ಧರ್ಮದು ದಯವಿಲ್ಲದ ಧರ್ಮವು ಅದು ಯಾವುದಯ ಅದು ಯಾವುದೆಯೇ ಅದು ದಯ ಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ ದಯ ಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ ದಯವೇ ಧರ್ಮದ ಮೂಲವಯ್ಯ ಕೂಡದ ಸಣ್ಣ ಅನಾಥ ಅನ್ನೋ ಮಾತನ್ನು ನಾನು ಮತ್ತೆ ಮೊದಲೇ ತಿಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಯಾವ ಧರ್ಮವೂ ಕೂಡ ನಮಗೆ ದಯವಿಲ್ಲದೆ ನೆಡಿಬೇಡ್ರಿ ಅಂತ ಹೇಳಿಕೊಟ್ಟಿಲ್ಲ ಎಲ್ಲರಿಗೂ ಕೂಡ ದಯ ಬೇಕು ಅದು ಕೇವಲ ಮಾನವರಿಗೆಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅನ್ನೋದನ್ನ ನಮಗೆ ಅಜತ್ ಮೊಹಮ್ಮದ್ ಪೈಗಂಬರ್ ಅವರು ಹದಿನಾಲ್ಕು ನೂರು ಇತಿ ವರ್ಷದ ಇತಿಹಾಸ ಹಿಂದಿನ ಹಿಂದಿನ ವರ್ಷಗಳಲ್ಲೇ ನಮಗೆ ಹೇಳಿಲ್ಲ ಹದಿನಾಲ್ಕು ನೂರು ವರ್ಷಗಳಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೇಳಿದರು ಈ ಭೂಮಿಗೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಪ್ರವಾದಿಗಳು ಬಂದು ಹೋಗಿದ್ದಾರೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಪ್ರವಾದಿಗಳು ಬಂದಂತವರು ಯಾವುದೂ ಕೂಡ ದಯವನ್ನ ಕರುಣೆಯನ್ನ ಇವತ್ತು ಉಲ್ಲಂಘಿಸಿ ಯಾರೂ ಕೂಡ ನಮಗೆ ಹೇಳಿಕೊಟ್ಟಿಲ್ಲ ಬಂಧುಗಳೇ ಆದ್ರೆ ಇಲ್ಲೊಂದು ನೆರಪಿಲಿ ಉಟ್ಕೊಂಡ್ಬಿಡತಿ ಇಲ್ಲಿ ವಿಷಾಪುರದ ಇದು ದಯನೂ ಇಲ್ಲ ಧರ್ಮವೂ ಇಲ್ಲ ಇದಕ್ಕೆ ಹೇಳಿದ್ರಿ ನಗಡೆ ಯಾವ ಗೊತ್ತಾ ಅದು ಕನ್ಸಿಗೆ ಗೊತ್ತಾಯ ವಿವಾದ ಗೊತ್ತಾಯ್ ಹ ಅಜಾದ್ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಅವ್ರ ಕಾಲ ಅಲ್ಲ ಅವ್ರ ಕೆಡುಬಾಳು ಇದು ಹೋಲಾಗಿದೆ ಅಜಾದ್ ಮೊಹಮ್ಮದ್ ಪೈಗಂಬರ್ ಅವರು ಒಂದು ಮಾತನ್ನು ಹೇಳ್ತಾರೆ ಚೋಳು ಕಡಿಯೋದು ಅದರ ಧರ್ಮ ಚೋಳ ಕಡದ ಸಾಯಿ ಹೊಡೆಯೋದು ನಮ್ಮ ಧರ್ಮ ಅಲ್ಲ ಅದು ಯಾಕೆ ಕಣಿತಾ ಅದ್ರ ಧರ್ಮ ಅದು ಆದ್ರೆ ಇಲ್ಲೊಂದು ಹೊಟ್ಟೆ ಅದು ನಡ್ಪೇಳಿ ಅದು ಗೊಡ್ಡೆ ಮೀನ ಕರೆ ಅದು ಗೊಡ್ಡೆ ಮೀನ ಕರೆ ಸಹಿಸುವುದು ಸಹಣೆ ಉಳ್ಳವರು ಅದು ಮಾನವ ಧರ್ಮ ಬಹಳ ಶ್ರೇಷ್ಠ ಧರ್ಮ ನಾವೆಲ್ಲರೂ ಮನುಷ್ಯರು ಮಾನವೀಯತೆಯನ್ನು ಇಟ್ಕೊಂಡು ನಡೆಯುವಂತು ನಮಗೆ ವಿವೇಚನೆ ಕೊಟ್ಟಿದ್ದಾರೆ ಆದ್ರೆ ಈ ನಾಯಿಗೆ ಗೊಡ್ಡೆಮ್ಮಿಗೆ ಮೆದುಳಿಗೆ ತಲೆ ಬಗ್ಗೆ ಅಲ್ಲಿಗೆ ಇಲ್ಲ ಅದು ಹೋಗ್ಬಿಟ್ಟತಿ ಈಗ ಮಾನ್ಯ ಅವರು ಭಾರತೀಯ ಜನತಾ ಪಕ್ಷದವರು ಇದಕ್ಕೆ ಉಚ್ಚಾಟನೆ ಮಾಡಿಬಿಟ್ರಲ್ಲ ಸ್ವಲ್ಪ ಅರ್ಧ ಮುರ್ಧ ತಲೆ ಕೆಟ್ಟು ಹೋದ್ರೂ ಅಂತ ನಡೆದಿತ್ತು ಉಚ್ಚನಾಯ್ ಹೋದ್ರದ್ಯ ಈ ಗೊಡ್ಡ ಮ್ಯಾಲೆ ಹುಟ್ಟದು ಅಂದ್ರೆ ಅವ್ರು ಉಚ್ಚಾರಣೆ ಮಾಡಿದ ಮೇಲೆ ಪೂರ್ವ ತೆಲಿಕೆಟ್ಟು ಬಿಡತ್ತದ್ರು ಪೂರ ಪೂರ್ವ ತೆಲಿಕೆಟ್ಟು ಹೇಳ್ಬೇಕಂದ್ರ ಬಾಯಿಗೆ ಬಂದಿದ್ ಮಾತಾಡೋದು ಇವ ಅಪ್ಪಿ ತಪ್ಪಿ ಇಲ್ಲಿ ಹುಟ್ಟುಬಿಟ್ಟದು ಬಿಜಾಪುರದ ಇವ ಅಲ್ಲಿ ಹುಟ್ಟಬೇಕಾಗಿತ್ತು ಬಾಳಾಸಾಹ್ ಠಾಕ್ರೆ ಮನೆಯಾಗಿದೆ पैदा हुआ हिंदू के घर में कौन पैदा हुआ विंदौन घर में मूसा पैदा हुआ बसवा के घर में गोटे में पैदा हुआ ये गोटे में है ना इसका आ गया टाइम वक्त आ गया वक्त वो हैं ना लोग जब वक्त आता है मौत का वक्त आता है वो गांव के तरफ बाकी आता है ಈ ಗಿದರ್ಗ ನೀರದು ಇದರ್ಗ ಮೋತಾ ತಾಯಿ ಅದು ಅದಕ್ಕೆ ಅಲ್ಲಿ ಏನು ಮಗಳಿದ್ರು ನಾವು ಕೇಳೋದು ಅವ್ನ ಕಪೋಲಾಜಿ ಕೇಳ್ರಿ ಸೆನೆ ಕೇಳ್ರಿ ಅಂತ ಹೇಳ್ಕೊಬೇಡ್ರಿ ಅಲ್ಲಿ ತಾಯಿ ಬಂದ್ಬಿಟತ್ರಿ ನಮಗೆ ನ್ಯಾಯ ಬೇಕು ನಾವು ಭಾರತೀಯರು ಎಲ್ಲ ಜಾತಿ ಧರ್ಮದವರು ನಾವು ಒಂದಾಗಿ ಹಿಡಿಬೇಕು ಅದಕ್ಕೆ ಗೊತ್ತಿಲ್ಲ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಮುಸ್ಲಿಂ ಜನಾಂಗ ಅಲ್ಪಸಂಖ್ಯಾತ ಜನಾಂಗ ಎಷ್ಟು ಜನ ಶಹೀದ್ ಹೋದ್ರು ಅನ್ನೋದು ಏನಾದರೂ ಅರಿವು ಇದಕ್ಕೆ ಇದು ಬಾಲಾ ಸಾಹೇಬ್ ಠಾಕರ್ ಬಗ್ಗೆ ಮಾತಾಡ ಅಲ್ಲ ಬಸವನವ್ರ ಬಗ್ಗೆ ಮಾತಾಡೋದು ಅಲ್ಲ ಬಸವನವ್ರು ಹೊಳಿ ಹಾರಿದ್ರು ಅಂತ ಹೇಳ್ತಾ ಇದು ಲಿಂಗಾಯತ ಧರ್ಮದ ಹುಟ್ಟಕ ಅಯೋಗ್ಯ ನಮ್ಮದ ಅಯೋಗ್ಯ ಕೆತ್ತಿರ್ ಲೋಫರ್ ಮಗ ಬೋಳಿ ಮಗಾರ ಮಗ ಒಂದು ಗರ್ಮಕ್ಕೆ ಗೌರವ ಇಲ್ಲ ಹನ್ನೆರಡನೇ ಸೆಟ್ ಸತ್ಮಾಳದ ಅನ್ನ ಬಸವನವರು ಅವರು ಅಂತಿಮ ಕಾಲದಲ್ಲಿ ಇವತ್ತು ಎಲ್ಲ ಧರ್ಮೀಯರನ್ನ ಸಮಾನತೆಯನ್ನು ಕೊಟ್ಟು ಇವತ್ತು ಎಲ್ಲರಿಗೂ ನ್ಯಾಯವನ್ನು ದೊರಕಿಸಿ ಇವತ್ತು ಎಲ್ಲ ಧರ್ಮವನ್ನ ಸಹಿತೆಯನ್ನು ಹೊರಟು ಹೊಲ್ಕೋಬೇಕು ಅಂತೇಳಿ ಹನ್ನೆರಡನೇ ಶತಮಾನದಲ್ಲಿ ಅನ್ನಪ್ಪ ಅವರು ಹೇಳಿದರು ಅದೇ ಹದಿನಾಲ್ಕು ವರ್ಷಗಳ ಹಿಂದೆ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದರು ಇವತ್ತು ಅದನ್ನ ಮರೆತು ಧರ್ಮದ ಬಗ್ಗೆ ಗೌರವ ಇಲ್ಲ ಯಾವ ಧರ್ಮದ ಬಗ್ಗೆ ನಿಷ್ಠೆ ಇಲ್ಲ ತನಗೇನು ಬಾಯಿಗೆ ಬರ್ತಾರೆ ಬಿಡು ಎಷ್ಟು ದಿವಸ ತಗೊಳ್ತಿಯಪ್ಪ ಎರಡು ದಿವಸ ತಗತಿ ಗೊಡ್ಡಮ್ಮಿ ನಿನ್ನ ಟೈಮ್ ಬಂದೈತಿ ಇಷ್ಟೊಂದು ಜನಸಾಗರ ಇವತ್ತು ಬಿಸಿಲಾಗದೆ ಇವತ್ತು ಆ ಪವಿತ್ರವಾದ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇವತ್ತು ಇಟ್ಟಿರುವಂತಹ ನಿಷ್ಠೆ ಪ್ರೀತಿ ಬದ್ಧತೆ ಇವತ್ತು ನಿನ್ನ ಅಂತಿಮ ಕಾಲ ಬಂದಿದೆ ಬಸವನಗೌಡ ಇನ್ನು ಅಂತಿಮ ಬಂದಿದೆ ಕಾಂಗ್ರೆಸ್ ಪಕ್ಷ ಅವ್ರ ಆಫೀಸ್ ಮುಂದೆ ನಾ ಸತ್ರ ಅವ್ರ ಹೆಣನ ಆಫೀಸ್ ಮುಂದೆ ಒಯ್ಬೇಡ್ರಿ ಅಂತ ಇಲ್ಲಿ ಏನು ಬಿಟ್ಟಿ ಬಿದ್ದತೆ ಕಾಂಗ್ರೆಸ್ ಪಕ್ಷ ಇನ್ಯಾವ್ನು ನಿನ್ಯಾವ್ನು ಮಗ ಬಾಳವ ನಮ್ಮ ಪಾರ್ಟಿಗೆ ಜೆ ಡಿ ಎಸ್ ಇದ್ದಾಗ ಹಿಂದ ಇದೇ ಕಡೆ ಓಟ್ ಹಾಕಿಸ್ಕೊಂಡು ಹಸರತ್ ಟಿಪ್ಪು ಸುಲ್ತಾನ್ ಅವರು ಎಸೆ ಹಾಕೊಂಡು ಕಡಿಮೆ ಹಸರ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಮಾತಾಡ್ತಿ ಹಸರ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಗೊತ್ತಿಲ್ಲ ಬಸವಣ್ಣವ್ರ ಬಗ್ಗೆ ಗೊತ್ತಿಲ್ಲ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಗೊತ್ತಿಲ್ಲ ಯಾವ ದೇಶದ ಹುಟ್ಟಿಯ ಬೇನು ಇವಾಗ ಕಾಂಗ್ರೆಸ್ ಆಫೀಸ್ ಮುಂದೆ ಇವ್ನ ಹೆಂಗಾ ಸದ್ಯ ತಗೊಂಡು ಹೋಗ್ಬಾರ ಅಂತ ಹೇಳ್ತಾನ ನಾನು ಹೇಳ್ತೀನಿ ಇವನು ಇಲ್ಲೇ ಮುಚ್ಚಬಾರ ನಮ್ಮ ಕರ್ನಾಟಕದ ಮುಚ್ಚೋದು ಅಯೋಗ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಇದು ಕರ್ನಾಟಕ ಎಲ್ಲ ಜಾತಿ ಧರ್ಮದವರು ನಾವು ಒಂದಾಗಿ ನಡೆಯುವಂತ ಒಂದು ಪದ್ಧತಿಯಲ್ಲಿ ಹುಟ್ಟಿ ಚಲಿಸಿದಂಥವ್ರಪ್ಪ ನಿನ್ನಂಗ ಗೊಳ್ಳ ಹಿಂದುತ್ವ ಮಾತಾಡ್ತೀರಿ ಹಿಂದುತ್ವ ಎಲ್ಲೈತಪ್ಪ ಮುಸಾ ನೀನು ಅಲ್ಲೇ ಹುಟ್ಟಿ ಬಿಟ್ಟಿ ಅದನ್ನು ಮುಸಾಕ ಹಿಂದುತ್ವ ಅದಕ್ಕೆ ನಿನಗೆ ಗೊತ್ತು ಹೊರಗಾಕರಿ ಇನ್ನೂ ನಾಶ ಇಲ್ಲ ನಿನಗೆ ಒಂದು ಹಿಂದುತ್ವ ಇತ ಬದ್ದು ನಾವು ಧರ್ಮಗಳ ನೋಡ್ತೀವಿ ಯಾವ ಪಾರ್ಟಿ ಅಂತ ಗೆದ್ದಾರ ಅವ್ರು ಹೊರಗಕ್ಕೆ ಅನ್ನಪ್ಪ ರಾಜೀನಾಮೆ ಕೊಡು ಇವು ರಾಜೀನಾಮೆ ಕೊಡ್ಸರ ಅಪಮಾಸಿ ಕೇಳೋದು ಕ್ಷಮೆ ಕೇಳೋಂತ ಹೇಳೋದು ನಾವು ನಾವಂತ ಗಾಂಡುಗಳಲ್ಲ ನೀವು ತಾಕತ್ತು ತಮ್ಮ ಇದ್ರ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ಬರೋ ಸಾವಿಬ್ರಿಗೆ ಗೆಲ್ಲಿಸ್ಕೊಂಡ್ ಬರಲಿಲ್ಲ ಅಂದ್ರ ನಾವು ನಮ್ಮ ಅಪ್ಪುಗ ಹುಟ್ಟಿಲ್ಲ ನಾನು ನಮ್ಮ ಅಪ್ಪುಗ ಹುಟ್ಟಿಲ್ಲ ಒಂದು ಲಕ್ಷ ಇಪ್ಪತ್ತು ಸಾವಿರ ಮುಸ್ಲಿಮ್ರದರ್ ಅಂತ ಇವಾಗ ಗೆದ್ದು ಬರ್ತಾರೆ ಗೆದ್ದು ಬಂದಿ ಅಂತ ನನಗೆ ಪಾಪ ಪವಿತ್ರವಾದ ಬಿಜಾಪುರ ನಗರವನ್ನ ಶಾಂತಿಯುತವಾಗಿ ಇಟ್ಟಂತವರು ಪುಣ್ಯಾತ್ಮರು ಪೂಜ್ಯರಾದಂತ ಸಿದ್ದೇಶ್ವರ ಸ್ವಾಮಿಗಳು ಪಾಪ ಎಲ್ಲರಿಗೂ ನ್ಯಾಯವನ್ನು ಇವತ್ತು ಸಿದ್ದಶ್ರೀ ಅದೊಂದು ಬ್ಯಾಂಕ್ ಮಾಡಿಕೊಂಡು ಆದ್ರೆ ರೊಕ್ಕ ಹೊಡೆದು ಎಲ್ಲ ರೊಕ್ಕ ಹೊಡೆದು ಮಂದಿ ಮ್ಯಾಗೆ ದರ್ಬಾರ ದಬ್ಬರಕಿ ಎರಡು ನಿವ್ಸ್ ಮಾಡ್ತೀಯಪ್ಪ ಈಗ ಒಂದೇ ಕೇಳ ಏನು ಬೇಡ ಈಗ ನೀನು ಪಾರ್ಟಿತ್ರ ಹೊರಗೆ ಹಾಕ್ಯ ನೀನು ತಾಕತ್ತು ದಮ್ಮು ಅಂತೀಯಲ್ಲ ನೀನು ತಾಕತ್ತು ದಮ್ ಇದ್ರೆ ರಾಜೀನಾಮೆ ಕೊಟ್ಟು ಎಲೆಕ್ಷನ್ ಭಾಗಣಗನ ನಾವು ತೋರಿಸ್ತೀವಿ ತೋರಿಸ್ತೀವಿ ನೀನು ಕೊಟ್ಟು ಹೊಟ್ಟಿ ಮಾಡಿಕೊಂಡು ಏನೇನು ಮಾಡಿ ಗೊತ್ತಿಲ್ಲ ಅದಕ್ಕೆ ಈ ಸಾರಿ ನಮ್ಮ ಪಾರ್ಟಿಯವ್ರಿಗೆ ವಿನಂತಿ ಮಾಡಿಕೊಟ್ಟಿನಿ ನಾನು ಏನಾದರೂ ನನಗೆಲ್ಲಾದರೂ ಒಂದು ಕಡೆ ಅವಕಾಶ ಕೊಡೋದಾದ್ರೆ ಬಿಜಾಪುರ ಅಂದ್ರೆ ನಮ್ಮ ಅಖಂಡ ಜಿಲ್ಲೆ ನಾನು ಬಿಜಾಪುರ ಜಿಲ್ಲೆದ ನಮ್ಮಅಪ್ಪಳು ಇಲ್ಲೇ ಉಸ್ತುವಾರಿ ಮಂತ್ರಿ ಆಗಿ ನಮಗೇನು ಬಾಗಲಕೋಟೆ ಬಿಜಾಪುರ ಹೊಸದಲ್ಲ ನಾವು ಅಖಂಡ ಬಿಜಾಪುರ ಜಿಲ್ಲೆದವ್ರ ನನಗೇನು ನಮ್ಮ ಪಾರ್ಟಿಯವ್ರಿಗೆ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ ಈ ಇಲೆಕ್ಷನ್ ಮುಗಿಯುವವರೆಗೂ ನಾನು ಬಿಜಾಪುರದಾಗ ಸುಂದ್ರ ಮಾತಾಡೋದು ಒಂದು ಧರ್ಮವನ್ನ ತಗೊಳ್ಳೋದು ಇವತ್ತು ಧರ್ಮ ಏನೇ ಇಲ್ಲ ಇವನು ಮಾತಾಡಕ್ಕೆ ಇವನಿಗೆ ಧರ್ಮನೇ ಇಲ್ಲ ಸ್ವಂತ ಲಿಂಗಾಯತ ಧರ್ಮದೊಳಗೆ ಹುಟ್ಟಿ ಲಿಂಗಾಯತ ಧರ್ಮದ ಗುರುಗಳನ್ನ ಇವತ್ತು ಬೀಳ್ತಾನೆ ಇವನಿಗೆ ನಾವಂತರೂ ಇವರು ಮನಸಾರೆ ನಾವು ಕಿತ್ತು ಹಾಕಿಬಿಟ್ಟಿವ ನಮ್ಮ ಧರ್ಮದ ಇದ್ರೆ ಇವರಿಗೆ ಅಯ್ಯೋ ಇಲ್ವಾ ಇವ ಯಾವ ಆಯ್ಕೆ ಇಲ್ಲ ಅದಕ್ಕೆ ಬಂಧುಗಳ ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ತಾವು ಸೇರಿ ಇವತ್ತೇನು ನ್ಯಾಯ ಕೇಳಬೇಕು ಇದು ಭಾರತೀಯರ ಹಕ್ಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಪವಿತ್ರವಾದ ಸಂವಿಧಾನ ಅಡಿಯಲ್ಲಿ ನಡೆಯುವಂತ ಭಾರತೀಯರು ನಾವು ಭಾರತೀಯ ಪ್ರಜೆಗಳು ನಾವು ಇವತ್ತು ಸುಮ್ ಸುಮ್ಮನೆ ಅದೆಲ್ಲ ದಾಳಿ ಆಯ್ತು ಕಾಶ್ಮೀರದಲ್ಲಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ ಹೊಡ್ಕೊತಾರೆ ಯುದ್ಧ ಮಾಡಬಾರ್ದು ಪಾಕಿಸ್ತಾನ ವಿರುದ್ಧ ಮುಖ್ಯಮಂತ್ರಿಗಳು ಅಂತ ಹೇಳಿ ಯುದ್ಧ ಮಾಡಬಾರ ಹೇಳಿಲ್ಲ ಭಾರತೀಯರ ತತ್ವ ಸಿದ್ಧಾಂತ ಏನು ಮಹಾತ್ಮ ಅವರು ಮೌಲಾನಾ ಆಜಾದ್ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಇವತ್ತು ತ್ಯಾಗ ಮತ್ತು ಬಲಗಾನ ಶಾಂತಿ ಹಿಂಸೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟರು ಅದರಲ್ಲಿ ಎಲ್ಲ ಜನಾಂಗದವರು ಹುತಾತ್ಮರಾದ್ರು ಸಹೀದಾದ್ರು ಜೀವವನ್ನು ಕೊಟ್ಟರು ತ್ಯಾಗ ಕೊಟ್ಟರು ಇವತ್ತು ಅಂತ ಒಂದು ದೇಶದಲ್ಲಿ ನಾವು ನಾವೆಲ್ಲ ಒಂದೇ ತಂದೆ ತಾಯಿ ಮಕ್ಕಳಾಗಿ ನೆಲದು ತೋರಿಸ್ತೀವಿ ಎಲ್ಲ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದು ಸಹನೆ ಸಮಾಧಾನ ಶಾಂತಿಯುತವಾಗಿ ಬಗೆಹರಿಸಿಕೊಳ್ಳೋದಕ್ಕೆ ಬಹಳ ಸಾಧ್ಯದು ಅದನ್ನ ಬಿಟ್ಟು ಬಿಟ್ಟು ಮಿತ್ರ ಅಂತ ಯಾವ ಮಂದಿ ಇರ್ಲಾರು ನಾ ಕುಲಾ ಸುಟ್ಟು ಬಿಟ್ಟು ಹತ್ತೊಂಬತ್ ನೂರ ಎಪ್ಪತ್ತೊಂದರಾಗ ಶ್ರೀಮತಿ ಇಂದಿರಾ ಗಾಂಧಿ ಅವರು ವಾಜಪೇಯಿ ಅವ್ರಿಗೆ ಅವ್ರಿಗೆ ದುರ್ಗೆ ಈ ದೇಶದ ದುರ್ಗಿ ಅಂತ ಹೇಳಿ ಹೆಸರು ಕೊಟ್ರು ವಾಜಪೇಯಿ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವತ್ತೇ ಇದೇ ಪಾಕಿಸ್ತಾನದ ವಿರುದ್ಧ ಮಿತ ಮಾಡಿ ತೊಂಬತ್ತು ಮೂರು ಸಾವಿರ ಜನರ ಇವತ್ತು ಬಂದಿ ಮಾಡಿ ಲಾವರ್ದಲ್ಲಿ ವಿದ್ಯ ನಡೆದಿದ್ದು ಮರ್ತೀವ ಈ ದೇಶಕ್ಕಾಗಿ ವಿದ್ಯ ನಡೀತು ಇವತ್ತು ಎರಡು ಹೋಳ ಮಾಡಿದಂತ ಶ್ರೀಮತಿ ಇಂದಿರಾ ಗಾಂಧಿ ಇವತ್ತು ಇವತ್ತು ನಾಟಕ ಆಡ್ತಾರೆ ಇವ ಮೋದಿ ಯಾವ್ದು ಉಡಿಸ್ ಅಂತ ಆ ಟಿವಿ ಟಿವಿಯವರ ಹೆಗ್ಗಳ ಕುಟ್ಬಿಟ ಉಡಿಸ್ಸಾ ಎಷ್ಟು ಮಂದಿ ಚಾವಣ್ಣಪ್ಪ ಎಷ್ಟು ಮಂದಿಗೆ ಇವತ್ತು ನ್ಯಾಯ ಕೊಟ್ಟು ಪಾಪ ಇಪ್ಪತ್ತೇಳು ಜನ ಕುಟುಂಬ ಇವತ್ತು ಅಲ್ಲಿ ಸೆಕ್ಯೂರಿಟಿ ಇಲ್ಲ ನಿಮಗ್ ಗೊತ್ತೈತಿ ಎರಡ್ ಸಾವಿರದ ಹತ್ತೊಂಬತ್ತು ಪೂರ್ಣದಲ್ಲಿ ಏನು ಮುನ್ನೂರ ಐವತ್ತು ಕೆ ಜಿ ಆರ್ ಡಿ ಎಕ್ಸ್ ಇವತ್ತು ನಮ್ಮ ದೇಶದ ಒಳಗೆ ಬಂದು ಅಷ್ಟೊಂದು ಯೋಧರು ಸತ್ರ ಪುಲ್ವಾಮಾ ದಾಳಿ ಆಯ್ತಲ್ಲ ಅದನ್ನು ಬಿಟ್ಟರು ಅಲ್ಲಿ ಆದ್ರೂ ದಿನ ತನಿಖೆನೇ ಇಲ್ಲ ಅದು ಏನಾಯ್ತು ಯಾಕೆ ಸತ್ತರು ಹೆಂಗೆ ಬಂತು ಆ ಎಕ್ಸು ನಮ್ಮ ದೇಶದಲ್ಲಿ ಮುನ್ನೂರ ಐವತ್ತು ಕೆ ಜಿ ಅನ್ನೋದು ಇದು ಯಾರಿಗೂ ಗೊತ್ತಿಲ್ಲ ಇವತ್ತು ಸುಮ್ಮನೆ ಮುಖ್ಯಮಂತ್ರಿಗೆ ಹೇಳಿದ ತಕ್ಷಣ ಅವ್ರಿಗೆ ಏನನ್ನೋದು ಅವ್ರಿಗೆ ಹೆಸರಿಟರ್ ಒಂದು ಪಾಕಿಸ್ತಾನ್ ಏಜೆಂಟ್ ಅಂತ ಹೇಳಿ ಇವನೇ ಅಂದ ಪಾಕಿಸ್ತಾನ್ ಏಜೆಂಟ್ ಅಂತ ಏಜೆಂಟ್ ಏಜೆಂಟು ಮಿಐ ಏಜೆಂಟ್ ಚಕ್ರ ಏಜೆಂಟಾ ಅದಕ್ಕೆ ಮುಂದ್ರೆ ಬಾಟೆಮ್ಮಿ ಅಂದ್ರೆ ಹಾಲು ಹೆಂಡ ಅದು ಗೊಬ್ಬು ಆಗೋದು ಅದಕ್ಕೆ ಬಾಟೆಮ್ಮಿ ಅಂತ ಬಂಧುಗಳೇ ತಾವು ಇದಿಗಳು ಬೇಡ ನಾವು ನಮ್ಮ ಮನಸ್ಸನ್ನ ಹೊಡ್ಕೊಂಡು ಹಿಡಿಯೋರು ಬೇಡ ನಾವು ಭಾರತೀಯರು ಸದನ ಉಳ್ಳ ಶಕ್ತಿ ನಾವು ಶಾಂತಿ ಸಮಾಧಾನ ತ್ಯಾಗ ಬಲಿದಾನ ನಮ್ಮ ರಕ್ತದಲ್ಲೇ ಐತಿ ಆ ರಕ್ತದಲ್ಲಿರುವಂತಹ ತ್ಯಾಗ ಬಲಿದಾನವನ್ನ ನಾವೆಲ್ಲರೂ ಒಗ್ಗಟ್ಟಾಗಿ ದೇಶವನ್ನು ಕಟ್ಟ ಯಾವ ಪಾಕಿಸ್ತಾನ ಬರ್ರಿ ಬೇಕಾದ ದೇಶ ಬರ್ರಿ ಆ ವಿಧ ಮಾಡುವಂತ ಶಕ್ತಿ ಭಾರತೀಯ ಐತಿ ಅದು ಸಂದರ್ಭ ಬಂದಾಗ ನಾವು ತೋರಿಸ್ತೋ ಆಗೋಣ ಅದ ಬಿಟ್ಟು ಈ ಉಚ್ಚರಾಯಿಗಳು ಈ ನಾಯಿಗಳು ಬಗಳೋದಕ್ಕೆ ನಾವೆಲ್ಲ ಗೌರವ ಕೊಡೋದು ಬೇಡ ಇವತ್ತೇನು ತಾವು ಇಷ್ಟೊಂದು ಮನಸ್ಸಿನೊಂದು ಇವತ್ತು ಆಝಾದ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇವತ್ತು ಮಾತಾಡಿದಂಥವರಿಗೆ ಹುಟ್ಟು ಕೊಡುವಂತಹ ಸಂದರ್ಭ ನಮಗೆ ಬಂದಿದೆ ಆ ಉತ್ತರವನ್ನ ಕಡ್ಡಾಯ ಇಟ್ಕೊಂಡಲ್ಲ ಓಟ್ ಮುಖಾಂತರ ತೋರ್ಸ ಓಟ್ ಮುಖಾಂತರ ಅದಕ್ಕೆ ರೆಡಿಯಾಗಿ ಬರುತ್ತೆ ಏನೇ ಈಗ ಅಂದ್ರೆ ಇನ್ನೂ ಎರಡು ವರ್ಷಕ್ಕೆ ಬರುತ್ತೆ ಇಪ್ಪತ್ತೆಂಟಕ್ಕೆ ಅವಾಗ ಮತ್ತೆ ನಾವು ಬಂದೇ ಬರ್ತೀವಿ ಅನ್ನೋದನ್ನ ಇದೇ ಬಿಜಾಪುರ ನಗರದಲ್ಲಿ ನಾವು ಮತ್ತೆ ಬರ್ತೀವಿ ಬಂದೇ ಬರ್ತೀವಿ ಅದಕ್ಕೆ ಬಂಧುಗಳೇ ಹೆಚ್ಚಿಗೆ ಸಮಯನ ತೆಗೆದುಕೊಳ್ಳಲ್ಲ ತಾವೆಲ್ಲ ಬಿಸ್ಲಾಗಿ ನಿಂತೀರಿ ಪಾಪ ಯಾಕಂದ್ರೆ ಇಷ್ಟೊತ್ತು ತಾವು ತಾಯ್ದು ನಮ್ಮನ್ನ ಅಮೀದ್ ಮುಸ್ರೀಫ್ ಸಾಹೇಬು ಸ್ವತಃ ಬಂದು ನಮ್ಮನ್ನೆಲ್ಲ ಬರ್ಮಾಡ್ಕೊಂಡು ಓದೋಕೆ ಬಂಧುಗಳೇ ನಮ್ಮನ್ನ ನಿಮ್ಮನ್ನ ಒಡೆಯೋದಕ್ಕೆ ಯಾರು ಅಂತ ಸಾಧ್ಯ ಇಲ್ಲ ಆ ಒಡಿಯುವಂತ ಕೈಗಳಿಗೆ ಹೊಡಿಯುವಂತ ಮನಸ್ಸುಗಳಿಗೆ ಆ ಭಗವಂತ ಖಂಡಿತವಾಗಿ ಶಿಕ್ಷೆ ಕೊಡ್ತಾನೆ ಅನ್ನೋದು ನನಗೆ ವಿಶ್ವಾಸ ಇದೆ ಆ ಭಗವಂತನ ಮೇಲೆ ಆ ಅಲ್ಲನ ಮೇಲೆ ನಾವು ದೃಢವಾದ ವಿಶ್ವಾಸ ನಂಬಿಕೆಯನ್ನು ಖಂಡಿತವಾಗಿ ಯಾರೇ ತಪ್ಪು ಮಾಡಿದ್ರು ಕೂಡ ಆ ಶಿಕ್ಷೆ ಸಿಕ್ಕೇ ಸಿಗುತ್ತೆ ಅದಕ್ಕೆ ನಾವು ಕಾಯ್ದು ನೋಡೋಣ ಅನ್ನೋ ಮಾತನ್ನು ಹೇಳ್ತಾ ಇವತ್ತೇನು ನಮ್ಮ ಎಲ್ಲ ತನ್ವೀರ ಗುರುಗಳ ಆದ್ಯಾಗಿ ಎಲ್ಲ ಧರ್ಮ ಗುರುಗಳ ಒಂದು ಪವಿತ್ರವಾದ ವೇದಿಕೆಯಲ್ಲಿ ಇವತ್ತು ಅವರು ಮಾತಾಡಿದ್ದು ತಪ್ಪು ಆ ತಪ್ಪಿಗೆ ಅವರು ಶಿಕ್ಷೆ ಅನುಭವಿಸಿ ಅನುಭವಿಸ್ತಾರೆ ಅದಕ್ಕೆ ಸಮಯ ಕಾಯನ ಬಂಧುಗಳೇ ಸಮಯಕ್ಕೆ ತಕ್ಕ ನಾವು ನೆನ ಅನ್ನೋ ಮಾತನ್ನ ಕೊನೆಯದಾಗಿ ಈ ಸಂದರ್ಭದಲ್ಲಿ ಹೇಳಿ ಇವತ್ತೇನು ನನ್ನನ್ನು ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ತಾವೆಲ್ಲ ಬರ್ಮಾಡ್ಕೊಂಡು ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದೀರಿ ತಮಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನ ಅರ್ಪಿಸಿ ನಿಮ್ಮ ಜೊತೆಗೆ ನನ್ನ ಉಸರಿರೋವರಿಗೂ ನಾನು ಒಂದು ಇಲ್ಲಿ ಕೊಟ್ಟು ಹೋಗ್ತೀನಿ ಬಂಧುಗಳೇ ನೆನಪಿಟ್ಕೊಳ್ರಿ ನನ್ನ ಉಸೂರಿರೋವರೆಗೂ ನಾನು ಎಲ್ಲ ಧರ್ಮೀಯರ ಜೊತೆಗೆ ಹಸರತ್ ಮೊಹಮ್ಮದ್ ಪೈಗಂಬರ್ ಅವರ ಜೊತೆಗೆ ಹಸರತ್ ಟಿಪ್ಪು ಸುಲ್ತಾನ್ ಅವರ ಜೊತೆಗೆ ಅವರ ಜೊತೆಗೆ ಎಲ್ಲ ಧರ್ಮೀಯವರ ಜೊತೆಗೆ ನಾವು ಒಂದಾಗಿ ನಡೆಯೋಣ ಅನ್ನೋ ಮಾತನ್ನ ಹೇಳಿ ತಮ್ಮ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ ನನಗೆ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ